ಸೂರ್ಯನೊಬ್ಬ ಚಂದ್ರನೊಬ್ಬ ರಾಜನು ಒಬ್ಬ, ಈ ರಾಜನು ಒಬ್ಬ.
ಎಲ್ಲರಿಗೂ ನಮಸ್ಕಾರ ಫ್ರೆಂಡ್ಸ್, ಈಡಿಗಾಸ್ ಮನೆ ರುಚಿ ಚಾನಲ್ಗೆ ಸ್ವಾಗತ. ರೆಸಿಪಿ ಶುರು ಮಾಡೋದಕ್ಕೂ ಮುಂಚೆ ನೀವು ನಮ್ಮ ಚಾನಲ್ಗೆ ಫಸ್ಟ್ ಟೈಮ್ ವಿಸಿಟ್ ಮಾಡ್ತಿದ್ರೆ ಪ್ಲೀಸ್ ಈಡಿಗಾಸ್ ಮನೆ ರುಚಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಇದೇ ರೀತಿ ತುಂಬ ರೆಸಿಪಿ ಹಾಕ್ತಿರ್ತೀವಿ, ಅದಕ್ಕೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ್ನ ಕ್ಲಿಕ್ ಮಾಡಿ, ಹಾಗೆ ಶೇರ್ ಮಾಡಿ. ಇವತ್ತು ನಾವು ಮಟನ್ ಸಾಂಬಾರು ಮಾಡ್ತಾ ಇದ್ದೀವಿ. ನಾಟಿ ಸ್ಟೈಲು ಮಟನ್ ಸಾಂಬಾರು ಯಾವ ರೀತಿ ಮಾಡೋದು ಅಂತ ನೋಡ್ಕೊಳ್ಳಿ. ಇವತ್ತು ನಾವು ಮಟನ್ನು 1.5 Kg, ಇದು ಮೇಕೆ ಮಟನ್, ಇದು 1.5 Kg ಮಟನ್ಗೆ ಈ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕಾಗುತ್ತೆ ಅಂತ ಹೇಳ್ತೀನಿ. ಇದು 6 ಸ್ಪೂನು ಧನಿಯಾ ಪೌಡರ್ ತೊಗೊಂಡಿದ್ದೀನಿ. ಇದು ನಾವೇ ಮನೇಲಿ ಮಾಡ್ಕೊಂಡಿರೋ ಪೌಡರ್ ಇದು. ಇದು ಮೆಣಸಿನ ಪೌಡರ್, ಮೆಣಸಿನ್ಕಾಯಿ, ಇದು ಗುಂಟೂರು ಮೆಣಸಿನ್ಕಾಯಿ ಪೌಡರ್, ಇದು 3 ಸ್ಪೂನ್ ತೊಗೊಂಡಿದ್ದೀನಿ. ಇದು 2 ಇಂಚು ಶುಂಠಿ, ಸ್ವಲ್ಪ ಚಕ್ಕೆ 1 ಇಂಚು, 8 ಲವಂಗ ತೊಗೊಂಡಿದ್ದೀನಿ. ಇದು 1 ಹೋಳು ತೆಂಗಿನಕಾಯಿ ತುರಿ, 2 ಈರುಳ್ಳಿ, 2 ಗೆಡ್ಡೆ ಬೆಳ್ಳುಳ್ಳಿ, ಇದು ಸ್ವಲ್ಪ ಪುದೀನ ಸೊಪ್ಪು, ಇದು ಅರ್ಧ ಕಟ್ಟು ಕೊತ್ತಂಬರಿ ಸೊಪ್ಪು, ಇಷ್ಟು ತಗೊಂಡಿದ್ದೀನಿ. ಈಗ ರುಬ್ಬೋದಕ್ಕೆ ಫಸ್ಟಿಗೆ ಜಾರಿಗೆ ಬೆಳ್ಳುಳ್ಳಿ ಹಾಕೊಳ್ಳೋಣ, ಶುಂಠಿ ಹಾಕೊಳ್ಳೋಣ. ಇದಾದ ನಂತರ ಇದಕ್ಕೆ ಸ್ವಲ್ಪ ಈರುಳ್ಳಿ, ಇದು ಸ್ವಲ್ಪ ಒಗ್ಗರಣೆಗೆ ಇದ್ರಲ್ಲೇ ಇಟ್ಕೊಳ್ಳೋಣ. ಇದನ್ನು ಇಷ್ಟು ಹಾಕ್ಕೊಂಡಿದ್ದೀನಿ, ಇದು ರುಬ್ಕೊಳ್ಳೋಣ. ಈಗ ಇದಕ್ಕೆ ಒಗ್ಗರಣೆಗೆ 5 ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಸ್ವಲ್ಪ ಕಾಯಲಿ. ಈಗ ಎಣ್ಣೆ ಕಾದಿದೆ ಫ್ರೆಂಡ್ಸ್. ಈಗ ಒಂದು ಈರುಳ್ಳಿ ಸಣ್ಣಗೆ ಹಚ್ಚಿಟ್ಕೊಂಡಿದ್ದೀನಿ, ಇದನ್ನು ಒಗ್ಗರಣೆಗೆ ಹಾಕೋಣ. ಇದು ಸ್ವಲ್ಪ ಫ್ರೈ ಆಗಬೇಕು. ಇದು ಸ್ವಲ್ಪ ಉರಿ ಸಣ್ಣ ಮಾಡ್ಕೊಳ್ಳೋಣ ಇವಾಗ ಈರುಳ್ಳಿ ಹಾಕಿದಾಗ. ಈಗ ನೋಡಿ ಫ್ರೆಂಡ್ಸ್, ಇದು ಈರುಳ್ಳಿ ಫ್ರೈ ಆಗಿದೆ. ಈ ಥರ ಫ್ರೈ ಆದರೆ ಈರುಳ್ಳಿ ಫ್ಲೇವರು ಚೆನ್ನಾಗಿರುತ್ತೆ, ಇದ್ರ ಘಮ. ಈರುಳ್ಳಿ ಹಾಕಿದೀವಿ ಅನ್ನೋದೇ ಗೊತ್ತಾಗಲ್ಲ ಇದು. ಈಗ ಮಟನ್ ಹಾಕೊಳ್ಳೋಣ. ಉರಿ ಸಣ್ಣ ಮಾಡ್ಕೊಂಡು ಹಾಕೊಳ್ರಿ ಮಟನ್ನು. ಇದು ಮಟನ್ ಹಾಕಿದ್ಮೇಲೆ ಈ ಥರ ಕಲಿಸ್ಬೇಕು ಒಂದು ನಿಮಿಷ.
ಈಗ ನೋಡಿ ಫ್ರೆಂಡ್ಸ್, ಈಗ ಮಟನ್ ಹಾಕಿದ್ಮೇಲೆ ಈಗ ನೋಡಿ 3 ಸ್ಪೂನು ಕಲ್ಲುಪ್ಪು ಹಾಕೊಂಡಿದ್ದೀನಿ, ನಾನು ಕೈಯಲ್ಲೇ ಹಾಕ್ತಾ ಇದ್ದೀನಿ. ಇದನ್ನು ಉಪ್ಪು ಹಾಕಿ ಸ್ವಲ್ಪ ಇದನ್ನು ನೀರೆಲ್ಲ ಫ್ರೈ, ಇದು ನೀರು ಬಿಟ್ಕೋಬೇಕು ಮಟನ್ ಆಗಲ್ದೆಲ್ಲನ. ಇದು ನೀರೆಲ್ಲ ಹಿಂಗಿದ್ರೆ ಆಮೇಲೆ ಮಸಾಲೆ ಹಾಕೊಳ್ಳೋಣ. ಈಗ ಸ್ವಲ್ಪ ನೀರು ಹಿಂಗ್ಲಿ. ಈಗ ಪ್ಲೇಟ್ ಕ್ಲೋಸ್ ಮಾಡ್ತೀನಿ. ಸಣ್ಣೂರಿಲಿ ನೀರೆಲ್ಲ ಹಿಂಗ್ಕೊಳ್ಳಿ ಸ್ವಲ್ಪ. ನೋಡಿ ಫ್ರೆಂಡ್ಸ್, ಇವಾಗ ಶುಂಠಿ ಬೆಳ್ಳುಳ್ಳಿ ಈರುಳ್ಳಿ ಹಾಕೊಂಡಿದ್ನಲ್ಲ, ಇದು ರುಬ್ಕೊಂಡಿದ್ದೀನಿ. ಇದು ಉಪ್ಪು ಹಾಕಿದ್ನಲ್ವ, ಇದು ಸ್ವಲ್ಪ ಬೆಂದಿದೆ. ಬೆಂದಾದ್ಮೇಲೆ ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಫಸ್ಟ್ ಹಾಕೊಳ್ಳೋಣ. ಇದು ಇವಾಗ ಈರುಳ್ಳಿ ಬೆಳ್ಳುಳ್ಳಿ ಪೇಸ್ಟ್ ಎಲ್ಲ ಹಾಕಿದೀವಲ್ವ, ಇದನ್ನು ಕಲಸ್ಬಿಟ್ಟು ಮುಚ್ಚಳ ಮುಚ್ಚಿಬಿಟ್ಟು 3 ವಿಷಲ್ ಹಾಕಿಸ್ಕೊಳ್ಳೋಣ. ಇದನ್ನು ಎಲ್ಲ ಆಗಷ್ಟೊತ್ತಿಗೆ ನಾವು ಇದನ್ನು ಕಾಯಿ ಇದೆಲ್ಲ ಮಸಾಲೆ ಇರೋವಂಥದ್ದನ್ನು ರುಬ್ಕೊಳ್ಳೋಣ. ಇದನ್ನು ಇದು ಮಿಕ್ಸಿ ಜಾರ್ಗೆ ಇವಾಗ ಕಾಯಿ ಹಾಕೊಂಡಿದ್ದೀನಿ. ನೋಡಿ ಫ್ರೆಂಡ್ಸ್, ಆಗಲೇ ತಗೊಂಡು ಇಟ್ಕೊಂಡಿದ್ವಲ್ಲ ಈ ಕಾಯಿಗೆ ಈಗ ಚಕ್ಕೆ ಹಾಕಿದ್ದೀನಿ ಸ್ವಲ್ಪ, ಲವಂಗ ಇದೆರಡು ಹಾಕೊಂಡು ರುಬ್ಕೊಳ್ಳೋಣ ಇದನ್ನು. ಈಗ ನೋಡಿ ಫ್ರೆಂಡ್ಸ್, ಇದು ಕಾಯಿ ನುಣ್ಣಗಾಗಿದೆ, ಕಾಯಿನೂ ಚಕ್ಕೆ ಲವಂಗ ಎಲ್ಲ. ಇದನ್ನೊಂದು ಕಡೆಗೆ ತಕ್ಕೊಳ್ಳೋಣ. ವಿಷಲ್ ಕೂಗಿಸ್ಕೊಂಡಿದ್ವಿ ಫ್ರೆಂಡ್ಸ್, ಇವಾಗ ತೆಗಿಯೋಣ. ನೋಡಿ ಈ ಥರ ಆಗಿದೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎಲ್ಲ ಹಾಕಿದ್ವಲ್ಲ, ಸ್ವಲ್ಪ ಎಲ್ಲ ಕಲ್ತ್ಕೊಂಡಿದೆ. ಬೆಳ್ಳುಳ್ಳಿ ಪೇಸ್ಟ್ ಎಲ್ಲ ಹಾಕೊಂಡಿದ್ವಲ್ಲ, ಈ ಥರ ಇದೆ. ಇದಕ್ಕೆ ರುಬ್ಬಿರೋಂಥ ಮಸಾಲೆ ಹಾಕೊಳ್ಳೋಣ. ನೋಡಿ, ಇದು ಧನಿಯಾ ಪುಡಿ ಮತ್ತು ಮೆಣಸಿನ ಪುಡಿ ಕಲಸಿಟ್ಕೊಂಡಿದ್ದೀನಿ. ಇದು ಪುದೀನ ಕೊತ್ತಂಬರಿ ಸೊಪ್ಪು ಪೇಸ್ಟ್ ಮಾಡಿರೋದು. ಇದನ್ನ ಹಾಕೊಂಡು ಮತ್ತು ಈ ಕಾಯಿ ರುಬ್ಬಿರೋ ಮಸಾಲೆ ಎಲ್ಲ ಹಾಕಿ ಸ್ವಲ್ಪ ಫ್ರೈ ಮಾಡೋಣ. ಇದು ಈಗ ರುಬ್ಬಿರೋಂಥ ಮಸಾಲೆ ಎಲ್ಲ ಹಾಕಿದ್ದೀನಿ. ಹಾಕ್ಬಿಟ್ಟು ಎಲ್ಲ ಕಲಸೋಣ ಈಗ. ನೋಡಿ ಫ್ರೆಂಡ್ಸ್, ಈ ಥರ ಎಲ್ಲ ಮಸಾಲೆ ಎಲ್ಲ ಕೂಡಬೇಕು ಇದಕ್ಕೆ ಮಟನ್ಗೆ. ಮಸಾಲೆ ಉಪ್ಪು ಖಾರ ಎಲ್ಲ ಹತ್ತುತ್ತೆ ಚೆನ್ನಾಗಿ. ಇದು ಮಸಾಲೆ ಎಲ್ಲ ಹಾಕಿದ್ಮೇಲೆ ಇದು ಸ್ವಲ್ಪ ಚೆನ್ನಾಗಿ ಕುದಿಬೇಕು. ಇದು ಮಸಾಲೆ ಸ್ವಲ್ಪ ಡ್ರೈ ಆಗಬೇಕು. ಇದು ಮುಚ್ಚಳ ಮುಚ್ಚೋಣ, ಬೇಯ್ಕೊಳ್ಳಿ. ಈಗ ನೋಡಿ ಫ್ರೆಂಡ್ಸ್, ಈಗ ಇದು ಮಸಾಲೆ ಎಲ್ಲ ಹಾಕಿದ್ವಲ್ಲ, ನೀರೆಲ್ಲ ಸ್ವಲ್ಪ ಡ್ರೈ ಆಗಿದೆ. ಇದು ಕಲಸೋವಾಗ ಫುಲ್ ಕಲಸ್ಬಾರ್ದು, ಈ ಥರ ಸೈಡಲ್ಲಿ ಒಂದೊಂದೇ ಕಡೆಗೆ ಈ ಥರ ಕಲಸ್ಬೇಕು, ಇಲ್ಲಾಂದರೆ ಮಟನ್ ಎಲ್ಲ ಕದ್ರಕೊಂಡು ಹೋಗುತ್ತೆ. ಈಗ ನೋಡಿ ಮಸಾಲೆ ಎಲ್ಲ ಬೆಂದಿದೆ, ಒಡೊಡಕಾಗಿದೆ ನೋಡಿ ಮಸಾಲೆ. ಇವಾಗ ನೀರು ಎಷ್ಟು ಬೇಕೋ ಅಷ್ಟು ಹಾಕೊಳ್ಳೋಣ.
ನೋಡಿ ಫ್ರೆಂಡ್ಸ್, ಈಗ ಇಷ್ಟು ಹಾಕಿದೀವಿ ನೀರು. ಇನ್ನು ಸ್ವಲ್ಪ ಬೇಕಂದರೆ ಹಾಕೋಬೋದು, ನಿಮ್ಗೆ ಎಷ್ಟು ಬೇಕೋ ನೋಡ್ಕೊಂಡು ನೀರು ಹಾಕ್ಕೊಳ್ರಿ. ಮಸಾಲೆ ಗಟ್ಟಿ ಇರಬೇಕು ಅಂದರೆ ಸಾಂಬಾರು ಸ್ವಲ್ಪ ಹಾಕ್ಕೊಳ್ರಿ, ಸ್ವಲ್ಪ ತೆಳು ಇರಬೇಕು ಅಂತಂದರೆ ನೀರು ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ನಿಮ್ಮ ರುಚಿಗೆ ತಕ್ಕಷ್ಟು ನೋಡ್ಕೊಂಡು ಹಾಕ್ಕೊಳ್ರಿ. ಇದು ಸ್ವಲ್ಪ ಬೇಯದಕ್ಕೆ ಬಿಡೋಣ. ರೆಡಿಯಾಗಿದೆ. ಈಗ ನೋಡಿ, ಈ ಥರ ಆಗಿದೆ ಸಾಂಬಾರು. ಈಗ ಸರ್ವ್ ಮಾಡೋಣ. ವಾ, ಸೂಪರಾಗಿದೆ ಸಾಂಬಾರು. ನೋಡಿ, ಇಷ್ಟು ತೆಳು ಈಗ ಕರೆಕ್ಟಾಗಿದೆ ಸಾಂಬಾರು. ಫ್ರೆಂಡ್ಸ್, ಈಗ ಸರ್ವ್ ಮಾಡಿದ್ದೀನಿ. ಈ ಮುದ್ದೆಗೆ ತುಪ್ಪ ಹಾಕ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ ಹೇಗಿದೆ ಅಂತೇಳಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ.